ಬಹಳ ವರ್ಷಗಳಿಂದ ಕಷ್ಟಪಡ್ತಿದ್ದೆ. ಅಲ್ಲಿ ನನ್ನೊಬ್ಬ ಸ್ನೇಹಿತ ಇದ್ದಾನೆ, ಅವನಿಗೆ ಗೊತ್ತು, ಯಾವಾಗ್ಲೂ ಹೇಳುವೆ ಗುಂಡ್ಸಾಗರಕ್ಕೆ ಹೋಗ್ಬೇಕು, ಅವ್ರ ಮಕ್ಳನ್ನ ನೋಡ್ಬೇಕು, ಏನಾರು ಅವ್ರನ್ನ ಭೇಟಿ ಆಗ್ಬೇಕು ಅಂತ ಒಂದು ಆಸೆ ಇತ್ತು, ಆಗ್ತಾ ಇರ್ಲಿಲ್ಲ. ಆಮೇಲಿಂದ ಏನಾಯ್ತು, ಈ ಸತಿ ಅವನ ದೆಸೆಯಿಂದ ನಡೆಯೋಣ ಹೋಗೋಣ ಅಂದ. ಸೊ ಬಂದೆ, ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಶಿಕ್ಷಕರನ್ನ ನೆನೆಯೋದಿರ್ಲಿ, ಅವ್ರನ್ನ ಎದುರುಗ್ ಸಿಕ್ಕರೆ ಮಾತಾಡೋದೇ ಕಷ್ಟದ ಕಾಲ ಇದು. ಅಂಥದ್ರಲ್ಲಿ ಶಿಕ್ಷಕರನ್ನ ಕರೆದು ಗೌರವಿಸೋದಿದೆಯಲ್ಲ, ಆ, ಅದು ಒಂಥರ ನನಗೆ ಕೋಟಿ ಕೊಟ್ಟಷ್ಟು ಬಹುಮಾನ ಅದು. ಯಾಕೆಂದ್ರೆ ಆಲ್ರೆಡಿ ಮೈಸೂರಲ್ಲಿ ಉತ್ತಮ ಶಿಕ್ಷಕ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಅರ್ಜಿ ಹಾಕಿ ಪ್ರಶಸ್ತಿ ತಗೊಳ್ಳೋ ಟೀಚರ್ ಅಲ್ಲ ನಾನು. ನಂದೇನಿದ್ರು ಕೆಲಸ ವರ್ಕ್. ಸೊ ನೀವು ಕರ್ದಿಲ್ ಇದ್ ಮಾಡಿದ್ರಲ್ಲ, ಇನ್ನೂ ಹದಿನೆಂಟು ವರ್ಷ ನಾನು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೇಕು ಆ ಮಕ್ಳಿಗೆ ಅನ್ನೋದು ಆಸೆ ಹುಟ್ಟಿತು. ಸೊ ಬಹಳಷ್ಟು ಮಕ್ಳು ಇವತ್ತು ನಾನ್ ನೋಡಿದಾಗ ರಾಯಚೂರು ತುಂಬಾ ಹಿಂದುಳಿದ ಪ್ರದೇಶ. ನಾನು ಯಾಕೆ ಇದೇ ಊರ್ನೇ ಡಿಸ್ಟಿಕ್ನ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ನಂದು ಒಂದು ಆಸೆ ಇತ್ತು, ನನ್ನಲ್ಲಿರೋ ಜ್ಞಾನ ನಾಲ್ಕು ಮಕ್ಳಿಗೆ ದಾರಿ ಎರಿಬೇಕು. ಮುಂದುವರೆದ ಪ್ರದೇಶ ಮಕ್ಳಿಗೆ ಎರೆದ್ರೆ ಅವರು ಅದು ಫಾಸ್ಟ್ ಇರ್ತಾರೆ, ಮುಂದೆ ಹೊರ್ಟೋಗ್ತಾರೆ. ಬಟ್ ಸ್ವಲ್ಪ ಹಿಂದುಳಿದ ಪ್ರದೇಶ ಆರ್ಸ್ಕೋಬೇಕು ಅಂದಾಗ ನಂಗೆ ತಲೆ ಬಂದಿದ್ದು ರಾಯಚೂರೇ. ಯಾಕೆಂದ್ರೆ ನಮ್ಮ ತಂದೆ first appointment Bidar, next Gulbarga, Raichur, Ballari, ಹಿಂಗೇ ಹೋಗಿದ್ದು ಅವ್ರು. ಸೊ ಹಾಗಾಗಿ ನೀನ್ ಅಲ್ಲೇ ಏನಾದ್ರು ಸೇವೆ ಸಲ್ಲಿಸು ಅಂದ್ರು. ಸೊ ಈ ಊರು ನನಗೆ ಅಷ್ಟು ಅನ್ನ ಕೊಟ್ಟಿದ್ದೂರು, ನಾನ್ ಮರೆಯಂಗಿಲ್ಲ. ಅನ್ನ ಕೊಟ್ಟಿದ್ದೂರು, ನಂಗೆ ಲೈಫ್ ಕೊಟ್ಟಿದ್ದೂರು ಇದು. ಸೊ ಇವತ್ತು ನಮ್ ಫ್ಯಾಮಿಲಿ ತುಂಬಾ ಚೆನ್ನಾಗಿದ್ದೀವಿ ಅಂದ್ರೆ ಈ ಊರಲ್ಲಿ ನಾನು ಏನ್ ಸೇವೆ ಮಾಡಿದ್ದೀನೋ ಅದು ನಾನ್ ಖುಷಿಯಿಂದ ಮಾಡ್ದೆ. ನೀವು ಅದೇನೋ ದೊಡ್ಡದು ಅಂತ ಅನ್ಕೋತಾ ಇದ್ದೀರಾ, ಬಟ್ ಅದ್ ನನಗೇನು ಇಲ್ಲ. ನನ್ನ ಕರ್ತವ್ಯ ಶಿಕ್ಷಕನಾಗಿ ಮಾಡ್ಬೇಕು, ನಾನ್ ಮಾಡಿದೀನಿ. ಬಟ್ ನಿಮ್ ಸಹಕಾರ ಇಲ್ದಲೆ ನಾನು ಏನು ಮಾಡಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಬಹಳಷ್ಟು ಜನ ಹಿರಿಯರು ಕೂತಿದ್ದಾರೆ, ಅವರೆಲ್ಲರೂ ಅವಾಗ ನನ್ಗಿಂತ ದೊಡ್ಡವರು, ನಾನ್ ತುಂಬಾ ಚಿಕ್ಕವನ್ ಈಗ್ಲೂನು. ಬಟ್ ಆದ್ರೂನು ಅವರು ಸ್ಕೂಲಿಗೆ ಬಂದಾಗ, ನಾವು ಶರಣಪ್ಪ ಸರ್ ಎಚ್ ಎಂ ಇದ್ದಾಗ ಅವ್ರ ಜೊತೆ ಕೈ ಕೆಳಗಿದ್ದೆ. ಸೊ ಅವ್ರು ಅವಾಗ ಎಲ್ಲದೂ ಹೇಳೋರು, ಒಂದ್ ಟೂರ್ ಮಾಡು ಅನ್ನೋರು. ನಮ್ಮ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾದ್ರು ಅದೇ ಯೋಚನೆ ಮಾಡಿದೆ, ಏನಾರಾಗ್ಲಿ ನಮ್ಮ ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ ಇದ್ ಮಾಡ್ದೆ. ಸುಮಾರು ಇಂಥವು ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ. ಇನ್ನೂ ಆಸೆ ಇತ್ತು ಈ ಊರಲ್ಲಿ ಇರ್ಬೇಕು ಅಂತ, ಬಟ್ ಅನಿವಾರ್ಯ, ತಾಯಿ ತಂದೆಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು, ನೋಡ್ಕೊಳ್ಳೋರು ಇರ್ಲಿಲ್ಲ. ಮಗನಾಗ ನಾನು ಒಬ್ನೇ ಮಗ, ನೋಡ್ಲೇಬೇಕಾಗಿತ್ತು. ಸೊ ಆ ಉದ್ದೇಶಕ್ಕೆ ಹೋದೆ ಅಷ್ಟೇ. ಬಟ್ ಈ ಊರವ್ರು ಏನ್ ಅಭಿಮಾನ ಇಟ್ಟಿದ್ದೀರಾ, ನಾನ್ ನೀವು ಚಪ್ಪಾಳೆ ಅಥವಾ ಶಿಳ್ಳೆ ಹೊಡಿತಾ ಇದ್ದೀರಾ ಅಂತ ಹೇಳ್ತಿಲ್ಲ. ನನ್ ಜೀವನದಲ್ಲಿ ಕೊನೆ ಹೃದಯದಲ್ಲಿ ಒಂದ್ ಹನಿ ಇರೋವರೆಗೂ ಗುಂಡುಸಾಗರ ಅನ್ನೋದು ನಾನು ಮರೆಯಲ್ಲ. ನನ್ನ ಮಗನಿಗೂ ಅದೇ ಹೇಳ್ಕೊಟ್ಟಿದ್ದೀನಿ, ಮರಿ ಕೂಡ್ದು ಅಂತ. ಯಾಕೆಂದ್ರೆ ನನಗೆ ವರ್ಷ ವರ್ಷ ಬರ್ಬೇಕು ಅನ್ನೋ ಆಸೆ ಇತ್ತು, ಅದು ಟೈಮ್ ಆಗ್ತಿರ್ಲಿಲ್ಲ. ಈ ವರ್ಷ ನಾನು ಆಕ್ಚುಲಿ ನಾನು ಅವನು ಟೂ ವೀಲರ್ ಅಲ್ಲಿ ಬಂದ್ವಿ ಅಲ್ಲಿಂದ, ಏನಾರ ಓಡ್ಲಿ ಈ ಸತಿ ಹೋಗ್ಲೇಬೇಕು ಗುಂಡ್ಸಾಗರಕ್ಕೆ ಅಂತ. ಸೊ ಅದಕ್ಕೆ ವೀರೇಶ್ ತುಂಬಾ ಸಪೋರ್ಟ್ ಕೊಟ್ಟ. ಬಹಳಷ್ಟು ಜನ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ಸೊ ಅವ್ರಿಗೆಲ್ಲ thanks ಹೇಳ್ತಾ ಇದ್ದೀನಿ. ಒಬ್ಬ ಟೀಚರ್ಗೆ ಈ ಕಾಲದಲ್ಲಿ ಗೌರವ ಸಿಗೋದೇ ಕಷ್ಟ, ಬಟ್ ನಾನು ಯಾವತ್ತೂ ಕೇಳಿ ಪಡ್ಕೊಂಡವನಂತೂ ಅಲ್ಲ. ನನ್ನ ಕೆಲಸ ಏನಿದ್ರು ಕ ಪಾಠದಲ್ಲಿ. ಸೊ ಹಾಗಾಗಿ ಎಲ್ರಿಗೂ ಇಲ್ಲಿ ಹಿರಿಯರು ಕೂತಿದ್ದಾರೆ, ಎಲ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ ನಿಮ್ ಮಕ್ಕಳನ್ನ ಓದಿಸಿ, ಇನ್ನೇನೋ ಆಸ್ತಿ ಮಾಡಬೇಡಿ. ವಿದ್ಯೆ ಆಸ್ತಿ ಕೊಡಿ, ಅವ್ರ ಆಸ್ತಿ ಅವ್ರು ದುಡ್ಕೋತಾರೆ. ನೀವು ಆಸ್ತಿ ಮಾಡಿಟ್ರೆ ಕರ್ಗವರೆಗೂ ಅಷ್ಟೇ ತಿಂತಾರೆ, ಕರ್ಗದ್ಮೇಲೆ ಮತ್ತೆ ನಿಮ್ಮ ಮಕ ನೋಡ್ತಾರೆ. ಸೊ ನೀವು ಆಸ್ತಿ ಮಾಡಕ್ ಹೋಗ್ಬೇಡಿ, ವಿದ್ಯೆ ಆಸ್ತಿ ಮಾಡಿ, ಅವ್ರ ಆಸ್ತಿ ಮಾಡ್ಕೋತಾರೆ ಅವರು. ಸೊ ಇಷ್ಟು ಹೇಳಕ್ ಅವಕಾಶ ಮಾಡಿಕೊಟ್ಟದ್ ನಿಮ್ಮೆಲ್ರಿಗೂ ನಂಗೆ ತುಂಬಾ ಖುಷಿ.
ಆ ನಮ್ಮ ತಾಯಿ ಚಾಮುಂಡೇಶ್ವರಿ, ನಿಮ್ಮ ಊರಿನ ದೇ- ದೇವರುಗಳು, ಮತ್ತೆ ನಾಳೆ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ ಮಂತ್ರಾಲಯಕ್ಕೆ. ರಾಯರು ಕೂಡ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರಿ, ಹಿಂಗೆ ಖುಷಿ ಖುಷಿಯಾಗಿರಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ಆ, ಎಲ್ಲ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಅವ್ರಿಗಿಂತ ನಾನು ತುಂಬಾ ಚಿಕ್ಕವನು. ಅವರ ಸಾಷ್ಟಾಂಗ ಪಾದಗಳಿಗೆ ನನ್ನ ತಲೆಯನ್ನಿಡ್ತಾ ನಮಸ್ಕರಿಸ್ತಾ, ದಯವಿಟ್ಟು ನನಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ ಅಂತ ಕೇಳ್ಕೊತೇನೆ.